ಎಲ್ಲರಿಗೂ ಮನದಂಗಳ ಚಾನೆಲ್ಗೆ ಸ್ವಾಗತ. ನಾನಿವತ್ತು ಯುಗಾದಿಯ ಸ್ಪೆಷಲ್ ಎಲ್ರಿಗೂ ಗೊತ್ತೇ ಇರೋದು ಬೇವು ಬೆಲ್ಲನ ನಮ್ಮ ಸೈಡ್ ಹೆಂಗೆ ಮಾಡ್ತಾರೆ ಅನ್ನೋದನ್ನು ಹೇಳ್ಕೊಡ್ತೀನಿ. ನೋಡಿ, ಬೇವು ಬೆಲ್ಲನ ಪ್ರತಿಯೊಂದು ಏರಿಯಾದಲ್ಲೂ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಅದೇ ರೀತಿ ನಮ್ಮ ಏರಿಯಾದಲ್ಲಿ ಯಾವ ಥರ ಮಾಡ್ತಾರೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಬೇವು ಬೆಲ್ಲ ಮಾಡಲಿಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ನೋಡಿ, ಪುಟಾಣಿ ಬೇಕು, ಬೆಲ್ಲ ಹಾಗೂ ಮಾವಿನಕಾಯಿ, ಆಮೇಲೆ ಏಲಕ್ಕಿ ಮತ್ತು ಬೇವು. ಈ ಹಬ್ಬದ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಬೇವು. ಇವುಗಳೆಲ್ಲವೂ ತಗೊಂಡಿದ್ದೀನಿ. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಈಗ ಮೊದಲೇದಾಗಿ ಮಾವಿನಕಾಯಿಯನ್ನು ನಾವು ತುರಿ ಮಾಡಿ ಇಟ್ಕೋಬೇಕಾಗುತ್ತೆ. ಹಾಗೆ ಪುಟಾಣಿ ಮತ್ತು ಬೆಲ್ಲವನ್ನು ನಾವು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಸೊ ಅದನ್ನು ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಮೊದಲಿಗೆ ಪುಟಾಣಿಯನ್ನು ಹಾಕ್ತಾಯಿದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕನ್ಸುತ್ತೋ ಅಷ್ಟನ್ನು ನೀವು ಹಾಕ್ಬೋದು. ಸೊ ಅದಕ್ಕೆ ಸರಿ ಹೊಂದುವಷ್ಟು ರುಚಿಗೆ ಬೇಕಾಗುವಷ್ಟು ಬೆಲ್ಲ ಅರ್ಧ ಬಟ್ಲು ಹಾಕ್ತಾಯಿದ್ದೀನಿ ನಾನು, ಚೆನ್ನಾಗಿ ಬರ್ತದೆ ಟೇಸ್ಟ್ ಅಂತ. ಸೊ ನೋಡಿ, ಆಮೇಲೆ ಈ ಬೇವು ಬೇವಿನ ಎಸಳನ್ನು ಹಾಕಬೇಕಾಗುತ್ತೆ. ಸೊ ನಾವು ಇದು ಹೂವು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ನನ್ನ ಮಗನಿಗೆ ಇದು ಹೂವು ಸಿಗಲಿಲ್ಲ, ಸೊ ಎಲೆಗಳನ್ನು ತಂದಿದ್ದಾನೆ. ಸೊ ಒಂದು ನಾಲ್ಕರಿಂದ ಐದು ಎಲೆಗಳನ್ನು ಇದಕ್ಕೆ ಹಾಕೋಣ ಅಂತ. ಎಲೆನೂ ಹಾಕ್ತಾರೆ, ಅದನ್ನು ಹಾಕ್ಬೋದು ನೋಡಿ. ಆಮೇಲೆ ಏಲಕ್ಕಿ, ಏಲಕ್ಕಿನ ಇದರೊಳಗೆ ಹಾಕಿದರೆ ತುಂಬ ಚೆನ್ನಾಗಿ ಗ್ರೈಂಡಾಗಿ ಒಂಥರ ಟೇಸ್ಟ್ ಕೊಡುತ್ತೆ. ಆಮೇಲೆ ಆ ಪೌಡ್ರ್ ಮಾಡಿ ಕೂಡ ಹಾಕ್ತಾರೆ. ಸೊ ಈ ಥರ ಮಾಡೋಣ ನೋಡಿ. ಏಲಕ್ಕಿನ ಹಾಕ್ತಾಯಿದ್ದೀನಿ. ಸೊ ಒಂದರಿಂದ ಮೂರು ಏಲಕ್ಕಿನ ನಾವು ಹಾಕ್ಬೋದು. ತುಂಬ ಅದ್ರ ಘಮ ಸೇರಿಕೊಂಡು ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಮೂರು ಏಲಕ್ಕಿನ ಇದಕ್ಕೆ ಬಳಸ್ತಾ ಇದ್ದೀನಿ ನಾನು ನೋಡಿ. ಆಮೇಲೆ ಇದನ್ನು ಒಂದು ಗ್ರೈಂಡ್ ಮಾಡ್ಕೊಂಡು ಬಂದುಬಿಡೋದು ಬಂದುಬಿಡೋಣ ನೋಡಿ. ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಇದು ಈ ಹದಕ್ಕೆ ಬಂದಿದೆ. ಸೊ ಇದನ್ನು ಇಲ್ಲಿ ನಾವು ಒಂದು ಬೌಲ್ಗೆ ಹಾಕ್ಕೊಂಡ್ಬಿಡೋಣ ಅಂತ. ನಾವಿಲ್ಲಿ ಪುಟಾಣಿ ಬದಲು ಕಡಲೆಬೇಳೆನ ನೆನೆಸಿಟ್ಟು ಮಾಡ್ತಾರೆ ನಮ್ಮ ಸೈಡು. ಸೊ ಅದನ್ನು ಕೂಡ ಮಾಡ್ಬೋದು ನೆನೆಸಿಟ್ಟು. ಈಗ ನಾನು ಯಾವ ಥರ ಪುಟಾಣಿನ ಗ್ರೈಂಡ್ ಮಾಡ್ಕೊಂಡೆ ಅದೇ ಥರನ ನಾವು ಕಡಲೆಬೇಳೆನ ಕೂಡ ಗ್ರೈಂಡ್ ಮಾಡ್ಕೋಬೋದು, ನೆನೆಸಿಟ್ಟ ಕಡಲೆಬೇಳೆ. ಸೊ ಈ ಪುಟಾಣಿ ಆದರೆ ಒಂಥರ ಉದುರು ಉದುರು ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ, ಯಾರು ಒಲ್ಲ ಅನ್ನೋ ಪದ ಬರಬಾರ್ದು ಅನ್ನೋ ಉದ್ದೇಶದಿಂದ ಈ ಥರ ಮಾಡಿದ್ದು. ಈಗ ಮಾವಿನಕಾಯಿನ ತುರಿ ಮಾಡ್ಕೊಂಬಿಡೋಣ. ನೋಡಿ, ಮಾವಿನಕಾಯಿ ತುರಿ ರೆಡಿಯಾಗಿದೆ. ಸೊ ಇದನ್ನು ಕೂಡ ನಾವು ಈ ಒಂದು ಪುಟಾಣಿ ಇದರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು.
ನಮಗೆ ಎಷ್ಟು ಬೇಕನ್ಸುತ್ತೋ ಅಷ್ಟನ್ನು ನಾವು ಇದಕ್ಕೆ ಹಾಕಿ ನಾವೊಂದು ಮುಕ್ಕಾಲು ಭಾಗದಷ್ಟು ಹಾಕ್ತಾಯಿದ್ದೀನಿ, ಅಂದರೆ ರುಚಿ ಚೆನ್ನಾಗಿ ಬರಲಿ ಅಂಥೇಳಿ. ನೋಡಿ, ತುಂಬಾ ಚೆನ್ನಾಗಾಗುತ್ತೆ ಇದನ್ನ ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ನೋಡಿ, ಇದಕ್ಕೆ ನಾವು ಕೊಬ್ಬರಿನ ಕೂಡ ಆ್ಯಡ್ ಮಾಡ್ಕೋಬೋದು, ಕೊಬ್ಬರಿನೂ ನಾವು ಆ್ಯಡ್ ಮಾಡ್ಕೋಬೋದು. ನಾ ಇಲ್ಲಿ ಆಪ್ಷನ್ ಅಂತ ಹೇಳ್ತಾ ಇದ್ದೀನಿ, ನನಗೆ ಕೊಬ್ಬರಿ ಬೇಡ, ಸೊ ಅದಕ್ಕೆ ಇದಕ್ಕೆ ಹಾಕ್ತಾಯಿಲ್ಲ. ಇಷ್ಟು ಇಂಗ್ರೀಡಿಯೆಂಟ್ ಮಾತ್ರ ಹಾಕಿ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದನ್ನು ಈಗ ಸರ್ವಿಂಗ್ ಬೌಲ್ಗೆ ಹಾಕಿಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಬೇವು ಬೆಲ್ಲ ಸವಿಯಲು ಸಿದ್ಧ. ಇದನ್ನು ಎಲ್ಲರೂ ತಿಂದು ಕಷ್ಟ ಮತ್ತು ಸುಖಗಳನ್ನು ಸಮನಾಗಿ ಸ್ವೀಕರಿಸೋದನ್ನು ಕಲಿಯೋಣ ಅಂತ ಹೇಳ್ತೀನಿ. ಸೊ ನಿಮಗೆ ಇಷ್ಟ ಆದರೆ ನೀವು ಕೂಡ ಮಾಡಿ ಟ್ರೈ ಮಾಡಿ. ನೀವು ಯಾವಾಗಲೂ ಯಾವ ಥರ ಮಾಡ್ತೀರೋ ಅದ್ರ ಜೊತೆಗೆ ಇದನ್ನು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.